ಮೇರೆ ಇವತ್ತು ನಾವು sullia ದ ಪರಿವಾರ ಖಾನದಲ್ಲಿದ್ದೇವೆ. ಸೊ ಇವತ್ತು ಈ ಪರಿವಾರ ಖಾನ ಅನ್ನುವಂಥ ಒಂದು ಪ್ರದೇಶದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಸೊ ತಾವೆಲ್ಲರೂ ಭಾಳಷ್ಟು ಅಪರೂಪ ಅಪರೂಪದ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮವನ್ನು ನೋಡಿರುವುದು ಭಾಳಷ್ಟು ಅಪರೂಪವಾಗಿರ್ತದೆ. ಯಾಕೆಂತೇಳಿದರೆ ಇವತ್ತು ಈ ಒಂದು ಮನೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಒಂದು ಪ್ರೇತಗಳ ವಿವಾಹ ಅನ್ನುವಂಥ ಒಂದು ಕಾರ್ಯಕ್ರಮ. ನಾವು ತುಳು ಭಾಷೆಯಲ್ಲಿ ಹೇಳೋದಿದ್ರೆ ಕುಲೆ ಮದುವೆ ಅಂತ ಹೇಳ್ತಾರೆ. ಈ ಕುಲೆ ಮದುವೆ ಅನ್ನುವಂಥ ಒಂದು ಕಾರ್ಯಕ್ರಮ ಈ ಮನೆಯಲ್ಲಿ ಹೇಗೆ ನಡೀತದೆ ಮತ್ತು ಇದರ ಬಗ್ಗೆ ಇದನ್ನ ಅಂದರೆ ಈ ಮದುವೆಯನ್ನು ನಡೆಸಿಕೊಡುವವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಹತ್ರ ಕೂಡ ಮಾತಾಡ್ಸೋಣ, ಮತ್ತು ಯಾವ ರೀತಿಯಾಗಿ ಈ ಕಾರ್ಯಕ್ರಮದ ಆಯೋಜನೆ ಮಾಡ್ತಾರೆ, ಮತ್ತು ಈ ಕಾರ್ಯಕ್ರಮ ಹೇಗೆ ನಡೀತದೆ, ಸಂಪ್ರದಾಯ ಹೇಗಿರುತ್ತೆ. ಸೊ sullia ದಲ್ಲಿ ಇದು ಪ್ರಪ ಪ್ರಥಮ ಬಾರಿಗೆ ಈ ರೀತಿಯ ಒಂದು ಮದುವೆ ನಡೀತಾ ಇದೆ ಅನ್ನುವಂಥದ್ದು ಕೂಡ ನಮಗೆ ಸಿಕ್ಕಿ ಬಂದಂಥ ಮಾಹಿತಿ. ಏನೇ ಇರಲಿ, ಬನ್ನಿ ಇವತ್ತು ನಮ್ಮ ರೇವತಿ ರವೀಂದ್ರ ಪೂಜಾರಿಯವರ ಮನೆ ಪರಿವಾರ ಖಾನ, ಈ ಮನೆಯಲ್ಲಿ ಇವತ್ತು ವಿಶೇಷವಾದಂಥ ಈ ಒಂದು ವಿನೂತನ ಪ್ರೇತ ವಿವಾಹ ನಡೀತಾ ಇದೆ. ಬನ್ನಿ, ಈ ವಿವಾಹ ಕಾರ್ಯಕ್ರಮ ಹೇಗೆ ನಡೀತದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಸಂಪೂರ್ಣವಾದಂಥ ಆ ಚಿತ್ರಣವನ್ನೇ ನಿಮಗೆ ನಿಮ್ಮ ಮುಂದೆ ಇಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಬನ್ನಿ, ಇದನ್ನು ನೋಡ್ಕೊಂಡು ಬರೋಣ.
ಈ KULEMADIME ಪ್ರೇತ ಮದಿಮೆ ಅಂತ ಈಗ ತುಳುನಾಡಿನ ಎಲ್ಲ ಕಡೆಗಳಲ್ಲಿ ಆಗ್ತಾ ಉಂಟು.
ನಮಗೆ ತುಂಬ ಟೈಮಿಂದ ಸ್ವಲ್ಪ ತೊಂದರೆ ಬರ್ತಾಯಿತ್ತು. ತಮ್ಮ ಮತ್ತು ತಂಗಿ ಚಿಕ್ಕದಿರುವಾಗಲೇ ತೀರೋದು. ಈಗ ಅವರು ವಯಸ್ಸಿಗೆ ಬಂದಿದ್ದಾರೆ ಅಂತ ನಮಗೆ ತಿಳಿದು ಬಂತು. ನಮಗೆ ಏನಾದರೆ ಕಾರ್ಯ ಹೊರಟ್ರೆ ಅಡಚಣೆ, ಯಾವ ಕೆಲಸ ಆಗುದಿಲ್ಲ.
ಆ ಎರಡು ಕಡೆಯವರು ಕೂಡ ಒಪ್ಪಿಗೆ ನೀಡಿದರೆ ಮಾತ್ರ ಮದುವೆ ಆಗ್ತದೆ, ಇಲ್ಲದಿದ್ದರೆ ಆಗುವುದಿಲ್ಲ.
ಪ್ರೇತ ಚಿಂತನೆ ಮಾಡುವಾಗ ನಮಗೆ ಇದು ಅದಕ್ಕೆ ಮದುವೆ ಆಗಬೇಕು, ಪ್ರೇತ ಅದಕ್ಕೆ ಸಣ್ಣ ಪುಟ್ಟ ದೋಷಗಳು ತೊಂದರೆಗಳೆಲ್ಲ ಆಗ್ತಾಯಿತ್ತು.
ಕುಟುಂಬದಲ್ಲಿ ತರವಾಡಿನ ಮನೆಯಲ್ಲಿ ಒಂದು ಸುದರ್ಶನ ಹೋಮ ಅಂತ ಉಂಟು. ಆ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಹೋಗಬೇಕು. ಹೋಗುವಾಗ ನಾವು ಮದುಮಗಳನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಬೇಕು. ಒಂದು ಮನೆಯಲ್ಲಿ ಒಂದು ಹೆಂಗಸಿಗೆ ತುಂಬ ತೊಂದರೆ ಆಗಿತ್ತು. ಅವರಿಗೆ ಯಾವ ಯಾವ ಕ್ರಮಗಳನ್ನು ಔಷಧಿಯನ್ನು ಮಾಡಿದರೂ ಅವರಿಗೆ ಗುಣಮುಖ ಆಗಲಿಲ್ಲ. ಅವರು ನಡಿಲಿಕ್ಕೂ ಆಗಲಿ ಆಗಲಿಲ್ಲ, ಅವರಿಗೆ ಕಾಲು ತೊಂದರೆ ಆಗಿತ್ತು. ಒಂದು ಐದು ದಿವಸದಲ್ಲಿ ಮದುವೆಯನ್ನು ಮಾಡಿಯೂ ಆಯಿತು. ಅವರು ಈಗ ನಡೀತಾರೆ, ಅವರು ಚೆನ್ನಾಗಿದ್ದಾರೆ, ಆ ಸಂಸಾರ ಚೆನ್ನಾಗಿದೆ ಅಂತೇಳಿ ನಂಬಿಕೆ ನಮಗೆ ಸಂಪೂರ್ಣವಾಗಿ ಬಂತು. ಅದರಲ್ಲಿ
ಇಂಥ ಜೀವನದಲ್ಲಿ ನಮ್ಮ ಇಂಥ ನೋಡಲಿಲ್ಲ, ಇದು ಫಸ್ಟ್ ಟೈಮ್ ನಾನು ನೋಡಿದ್ದು.
ಆ ಮದಿಮ ಮದಿಮಲ್ಲಿ ಬರ್ತದೆ ಸರಿ ಆತನಂತ ಹೇಳುವಂಥ ಶಬ್ದವನ್ನು ಹೇಳಿ ಹೇಳ್ತಾರೆ. ನಮಗೆ ಆಗ ಸರಿಯಾಗಿದೆ ಅಂತ ಆಗ್ತದೆ. ತನಿಯಪ್ಪೇ ವನ್ಪುಣಾನು ಭವಾನಿ ವನ್ಪುಣ ಕರಿಮಣಿ ಗಂಟೆ ಮೇಲ್ಪೇರು.
sullia ದ ಈ ನಗರ ಭಾಗದಲ್ಲಿ ನನ್ನ ಪ್ರಕಾರ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ಪ್ರೇತ ವಿವಾಹ ಅನ್ನುವಂಥದ್ದು. ಸೊ ಇದು ಹೇಗೆ ಅನ್ನುವಂಥದ್ದು ಧರ್ಮಪಾಲ್ರೆ?
ಈ KULEMADIME ಪ್ರೇತ ಮದಿಮೆ ಅಂತ ಈಗ ತುಳುನಾಡಿನ ಎಲ್ಲ ಕಡೆಗಳಲ್ಲಿ ಆಗ್ತಾ ಉಂಟು. ಯಾಕೆಂದರೆ ಮದುವೆ ಆಗುವಂಥ ಸಂದರ್ಭ ಮೊದಲೇ ಅವರು ತೀರಿ ಹೋದರೆ ಒಂದು ಸಂ ಹುಡುಗ ಅಥವಾ ಹುಡುಗಿ ಅವರಿಗೆ ಮನೆಯವರಿಗೆ ತೊಂದರೆ ಆದರೆ, ಕುಟುಂಬದವರಿಗೆ ತೊಂದರೆ ಆಗುವಾಗ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದ ಹಾಗೆ ಆ ನಮ್ಮ ಒಂದು ಸಂಸಾರಕ್ಕೆ ಮದುವೆ ಮಾಡಿಕೊಡಬೇಕಂತ ಹೇಳಿದಾಗ ನಾವು ಅದಕ್ಕೆ ಮುಂದಾಗಿ ಮದುವೆ ಮಾಡಿಕೊಟ್ಟರೆ ಒಳ್ಳೆಯದು, ಆ ಮದುವೆ ಮಾಡಿದ ಮೇಲೆ ಸಂಸಾರಕ್ಕೆ ಒಳ್ಳೆಯದಾಗ್ತದೆ, ಕುಟುಂಬಕ್ಕೆ ಎನ್ನುವಂಥ ಒಂದು ಆತ್ಮವಿಶ್ವಾಸದಿಂದ ಈ ಮದುವೆಯನ್ನು ಮಾಡಿಕೊಳ್ತಾ ಇದ್ದೇವೆ.
ಓಕೆ, ಈ ರೀತಿಯ ಒಂದು ಮದುವೆ ಮಾಡಬೇಕು ಅಂತಾದರೂ ಕೂಡ ನೀವು ಹೇಳಿದ ಪ್ರಕಾರ ಅವಿವಾಹಿತ ವ್ಯಕ್ತಿ ಮೃತಪಟ್ಟಾಗ ಅವನಿಗೆ ಮದುವೆ ಮಾಡುವಂಥದ್ದು. ಸೊ ಅದೇ ರೀತಿಯಲ್ಲಿ ಅವರಿಗೆ ಒಂದು ಸಂಬಂಧ ಹುಡುಕಬೇಕಾಗ್ತದೆ. ಒಂದು ಹುಡುಗನಿಗೆ ಒಬ್ಬ ಹುಡುಗಿ ಬೇಕು. ಸೊ ಆ ಹುಡುಗಿಯನ್ನು ಕೂಡ ನೀವು ಹೇಗೆ ಅದನ್ನು ಒಂದು ಅದನ್ನು ಹೊಂದಾಣಿಕೆ ಮಾಡಿಕೊಳ್ತೀರಿ ಅನ್ನುವಂಥದ್ದು?
ಅದು ನಿಜ ಜೀವನದಲ್ಲಿ ನಾವು ಹೇಗೆ ಒಂದು ಮದುವೆಗೆ ನಿಶ್ಚಯ ಮಾಡ್ತೇವೋ, ಒಂದು ಹುಡುಗಿಯ ಮನೆಗೆ ಹೋಗಿ ಸಂಬಂಧ ಆಗ್ಬೋದು ಅಂತೇಳಿ ನಾವು ಸಂಬಂಧವನ್ನು ನೋಡ್ತೇವೋ, ಬರಿ ಮತ್ತು ಗೋತ್ರವನ್ನು ನೋಡಿ ಸಂಬಂಧವನ್ನು ಹುಡುಕಿ ಒಳ್ಳೆ ಸಂಪ್ರದಾಯಸ್ಥ ಹುಡುಗಿಯನ್ನು ಅಥವಾ ಒಳ್ಳೆ ಸಂಪ್ರದಾಯಸ್ಥ ಹುಡುಗನನ್ನು ನೋಡಿ ಆ ಸಂಬಂಧ ನಮಗೆ ಆಗ್ಬೋದು, ಎರಡಕ್ಕೂ ಹೊಂದಾಣಿಕೆ ಆಗ್ತದೆ ಮತ್ತು ಅವರ ಸಂಬಂಧಕ್ಕೆ ಕೂಡಿ ಬರ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಅದನ್ನು ನಿಶ್ಚಯ ಮಾಡ್ತೇವೆ, ರೆಡಿ ಮಾಡ್ತೇವೆ.
ಓಕೆ, ಈಗ ಎರಡೂ ಕಡೆಯಲ್ಲಿ ನೀವು ಸಂಬಂಧವನ್ನು ಹುಡುಕ್ತೀರಿ, ಅದನ್ನು ಹೊಂದಾಣಿಕೆ ಮಾಡಿಕೊಳ್ತೀರಿ. ಬಟ್ ಎರಡೂ ಕಡೆಯ ಸಂಬಂಧಿಕರು ಕೂಡ ಅದಕ್ಕೆ ಅವರು ಒಪ್ಪಿಗಿದ್ರೆ ಮಾತ್ರ ಇದು ನಡೀತದ ಅಂತ.
ಖಂಡಿತ ನೀವು ನಿಜವಾದ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ದೀರಿ. ಆ ಎರಡು ಕಡೆಯವರು ಕೂಡ ಒಪ್ಪಿಗೆ ನೀಡಿದರೆ ಮಾತ್ರ ಮದುವೆ ಆಗ್ತದೆ, ಇಲ್ಲದಿದ್ದರೆ ಆಗುವುದಿಲ್ಲ. ಕೆಲವು ಕಡೆಗಳಲ್ಲಿ ಕೆಲವು ಕೆಲವರೊಂದು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ, ನಮಗೆ ಅಗತ್ಯ ಇಲ್ಲ, ನಾವು ಈವರೆಗೆ ಮಾಡಿಲ್ಲ, ಎಲ್ಲವೂ ಮಾಡಿದ್ದಕ್ಕೆ ನಾವು ಅದಕ್ಕೆ ತಲೆಕೆಡಿಸಿಕೊಳ್ಬೇಕಂತಿಲ್ಲ ಅಂತ. ಆವಾಗ ನಾವು ಮನೆಯವರನ್ನು ಮನೆ ಒಲಿಸಬೇಕು. ಯಾಕೆಂದರೆ ನಮ್ಮ ಕುಟುಂಬಕ್ಕೆ ತೊಂದರೆ ಆಗಿದೆ, ನಮ್ಮ ಹುಡುಗಿ ಅಥವಾ ಹುಡುಗನಿಗೆ ಮಕ್ಕಳಾಗುವುದಿಲ್ಲ ಅಥವಾ ಬೇರೆ ಮದುವೆ ಆಗುವುದಿಲ್ಲ ಸಂಸಾರಕ್ಕೆ. ಆ ಸಂದರ್ಭದಲ್ಲಿ ಮದುವೆ ನಮಗೆ ಮದುವೆ ಮಾಡಿಕೊಡಲೇಬೇಕು. ಆಗ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು, ನೀವು ಏನು ಮಾಡಬೇಡಿ, ನಾವು ಮದುವೆಗೆ ಒಂದು ಸಪೋರ್ಟ್ ಮಾಡಿಕೊಟ್ರೆ ಖಂಡಿತ ನಮ್ಮ ಮದುವೆ ಆಗ್ತದೆ ಅಂತ ಹೇಳುವ ಸಂದರ್ಭದಲ್ಲಿ ಅವರು ಕೈ ಜೋಡಿಸ್ತಾರೆ. ಆ ಸಂದರ್ಭ
ಈ ಇಂಥ ಪ್ರಕರಣಗಳು ಇರುವಾಗ ಈ ಎರಡು ಸಂಸಾರಗಳಲ್ಲಿ ಒಂದು ರೀತಿಯ ಗೊಂದಲ ಇರ್ತದೆ, ಅಂದರೆ ಭಾಳಷ್ಟು ಕಷ್ಟ ಪಡಬೇಕಾಗ್ತದೆ ಅಲ್ವಾ?
ಅದೇ ಅದೇ ಹೌದು, ಎರಡೂ ಕಡೆಗಳಲ್ಲಿ ಕೂಡ ತೊಂದರೆಗಳು ಇರ್ತದೆ. ಆಗ ಒಂದು ಹುಡುಗ ಇದ್ದರೆ ಹುಡುಗಿಗೆ ಹುಡುಗಿ ಆಗಬೇಕು ಅಂತೇಳಿ ಅವರು ನೋಡುವಾಗ ಅವರಿಗೆ ಈಗ ಮೊನ್ನೆ ತಾನೇ ಇವರು ಒಂದು ಜಾಹೀರಾತು ನೀಡಿದರು, ನಮಗೆ ಒಂದು ಹುಡುಗಿ ಆಗಬೇಕು, ಇಂಥ ಗೋತ್ರದ ಹುಡುಗಿ, ಆವಾಗ ನಮಗೆ ಹುಡುಗ ಆಗಬೇಕು ಅಂತ ಆಗ ಗೊತ್ತಾಗ್ತದೆ. ಅಥವಾ ಈ ಸಂಬಂಧ ಮಾಡುವವರು ಇರ್ತಾರೆ, ಅವರ ಹತ್ರ ಕೇಳಿ ಒಳ್ಳೆ ಕುಟುಂಬದ ಹುಡುಗಿಯನ್ನು ನೋಡಿ ಒಳ್ಳೆ ಹುಡುಗನಿಗೆ ಮದುವೆ ಮಾಡಿ ನಾವು ಕೊಡ್ತಾ ಇದ್ದೇವೆ, ಈಗ ಆಗ್ತಾ ಉಂಟು.
ಎಸ್, ಈಗ ಈ ಒಂದು ಮದುವೆ, ಪ್ರೇತ ವಿವಾಹ, ಈ ಮದುವೆ ಮಾಡಬೇಕಾದ್ರೆ ಇದರ ಒಂದು ಸಂಪ್ರದಾಯ ಹೇಗೆ ಅಂದರೆ ನಾವು ನಿಜ ಜೀವನದಲ್ಲಿ ನಡೆಯುವಂಥ ಮದುವೆ ಮತ್ತು ಈ ಮದುವೆಗೆ ಏನಾದರೂ ವ್ಯತ್ಯಾಸ ಇರ್ತದಾ ಅನ್ನೋದು?
ಸ್ವಲ್ಪ ವ್ಯತ್ಯಾಸ ಇದೆ. ನಿಜ ಜೀವನದಲ್ಲಿ ಆಗುವಂಥ ಮದುವೆಯನ್ನೇ ನಾವು ಆ ಸಂಪ್ರದಾಯವನ್ನು ಕೂಡಿಸಿಕೊಂಡು ನಾವು ಮದುವೆ ಮಾಡ್ತೇವೆ. ನಿಜ ಜೀವನದಲ್ಲಿ ಹುಡುಗ ಮತ್ತು ಹುಡುಗಿ ಅಲ್ಲಿ ಎದುರೆದುರು ಇರುತ್ತಾರೆ, ಆಗ ಅವರಿಗೆ ಮದುವೆ ಮಾಡಲಿಕ್ಕೆ ನಮಗೆ ಭಾರಿ ಸುಲಭ ಆಗ್ತದೆ. ನಿಜ ಜೀವನ ಅಲ್ಲದೆ ಈ ಪ್ರೇತ ಮದುವೆಗೆ ಮದುವೆ ಮಾಡಿಸಬೇಕಿದ್ರೆ ಬೊಂಬೆಯನ್ನು ನಾವು ಮಾಡಬೇಕು. ಬಾಲೆಯಲ್ಲಿ ಶೃಂಗಾರ ಮಾಡಿ ಅದಕ್ಕೆ ದುತ್ತೈತ ಅಲಂಕಾರ ಎಲ್ಲ ಮಾಡಿ ಮದುಮಗ ಮತ್ತು ಮದುಮಗಳ ರೂಪದಲ್ಲಿ ಮಾಡಿ ಕೆಳಗೆ ತೆಂಗಿನಕಾಯಿಯನ್ನು ಇಟ್ಟು ಧಾರೆಯನ್ನು ಹಾಕಿ ಮಾಲೆಯನ್ನು ಹಾಕಿ ಆಮೇಲೆ ಕರಿಮಣಿ ಸರವನ್ನು ಕಟ್ಟಿ ಧಾರೆ ಮಾಡಬೇಕು. ಈ ಒಂದು ಸಂಪ್ರದಾಯವನ್ನು ಮಾಡಿಕೊಂಡಿದ್ದೇವೆ.
ಓಕೆ, ಈಗ ನಾವು ವಿವಾಹ ಅಂತ ಹೇಳಿದ ನಂತರ ಒಂದು ನಿಶ್ಚಿತಾರ್ಥ, ಮದರಂಗಿ ಶಾಸ್ತ್ರ ಮತ್ತು ಮದುವೆ, ಈ ರೀತಿಯ ಕ್ರಮಗಳು ಮಾಡಬೇಕು.
ನೋಡಿ, ನಾವು ನಿಜ ಜೀವನದಲ್ಲಿ ಯಾವ ರೀತಿ ಹುಡುಗಿಯನ್ನು ಹುಡುಗನಿಗೆ ನೋಡುತ್ತೇವೋ ಅದೇ ರೀತಿ ಹುಡುಗ ಸಂಬಂಧವನ್ನು ಹುಡುಗಿ ನೋಡಬೇಕು. ಆಮೇಲೆ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಬೇಕು. ನಿಶ್ಚಿತಾರ್ಥವನ್ನು ಮಾಡಿ ಮಾಡಿ ಮದುವೆಗೆ ದಿನ ನಿಘಂಟು ಮಾಡಬೇಕು. ಮುಂದಿನ ದಿನ ಮದುವೆಗೆ ಮುಂದಿನ ದಿನ ಮಧುರಂಗಿ ಶಾಸ್ತ್ರವನ್ನು ಮಾಡಬೇಕು. ಮಧುರಂಗಿ ಶಾಸ್ತ್ರದ ಮರುದಿವಸ ಮದು ಮದುವೆಯ ದಿನ ಬೆಳಿಗ್ಗೆ ಬಂದು ಆ ಕಲಸ ಕನ್ನಡಿ ಹಿಡಿದು ಹುಡುಗ ಹುಡುಗಿಯನ್ನು ಒಂದು ಸಂಪ ಎದುಕು ಎದುಕೊಳ್ಳುವಂಥ ಒಂದು ಕಾರ್ಯಕ್ರಮ ಸ್ವಾಗತವನ್ನು ಮಾಡಿಕೊಳ್ಬೇಕು. ಆಮೇಲೆ ದಾರದ ಕಾರ್ಯಕ್ರಮವನ್ನು ಮುಹೂರ್ತಕ್ಕೆ ಸರಿಯಾಗಿ ನಾವು ಮಾಡಬೇಕು. ಇದು ನಿಜ ಜೀವನದಲ್ಲಿ ಆದ ಹಾಗೆ ನಡೀತದೆ.
ಓಕೆ, ನಂತರದ ಈಗ ಮದುವೆ ಆಯಿತು, ಮದುವೆ ಆದ ನಂತರ ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂದು ವಿಮೋಚನೆ, ಮೋಕ್ಷ ವಿಮೋಚನೆ ಅನ್ನುವಂಥದ್ದು ಇರ್ತದೆ. ಇದು ಹೇಗೆ ಆಗ್ತದೆ, ಇದನ್ನು ಹೇಗೆ ನೀವು ಕಂಡುಕೊಳ್ತೀರಿ ಅಂತ ಹೇಳೋದು?
ಮದುವೆ ಆದ ಮೇಲೆ ಮದುವೆಗೆ ಎಲ್ಲ ಒಂದು ಅಕ್ಷತೆಯನ್ನೆಲ್ಲ ಹಾಕಿ ನಾವು ಒಂದು ಒಳಗೆ ಕರೆಯುವಂಥ ಕಾರ್ಯಕ್ರಮ ಉಂಟು. ಕಾಲಿಗೆ ನೀರು ಹಾಕಿ ಒಳಗೆ ಕರ್ಕೊಳ್ಳುವಂಥ ಉಂಟು. ಒಳಗೆ ಊಟವನ್ನು ಬಡಿಸುವಂಥ ವ್ಯವಸ್ಥೆ ಉಂಟು. ಹೊನ್ನ ಹುಡುಗಿಯನ್ನು ಹುಡುಗನಿಗೆ, ಹುಡುಗ ಮನೆಯವರಿಗೆ ಒಚ್ಚಿಕೊಡುವಂಥ ಒಂದು ಕ್ರಮ ಉಂಟು. ಈ ಕ್ರಮಗಳೆಲ್ಲ ಆದ ನಂತರ ಮತ್ತೆ ಪೆಟ್ಟಿಗೆಯಲ್ಲಿ ಅವರ ತೆಂಗಿನಕಾಯಿ ಮತ್ತು ಅವರ ಬಟ್ಟೆಗಳನ್ನೆಲ್ಲ ಇಟ್ಟು ಅವರವರ ಮನೆಗೆ ಕಳಿಸಿಕೊಡುವಂಥ ಸಂಪ್ರದಾಯ ಉಂಟು. ಈಗ ಇಲ್ಲಿಯೇ ನಮಗೆ ಮದುವೆ ಸರಿಯಾಗಿದೆ ಅಂತ ನೋಡುವಾಗಲೇ ಒಂದು ಮದುವೆಯ ರೂಪದಲ್ಲಿ ನಮಗೆ ಒಂದು ಅಂದಾಜು ಗೊತ್ತಾಗ್ತದೆ. ಆಮೇಲೆ ಈ ತೆಂಗಿನಕಾಯಿಯನ್ನು ತಗೊಂಡೋಗಿ ಮನೆಯಲ್ಲಿ ಪೆಟ್ಟಿಗೆಯನ್ನು ಇಟ್ಟ ಮೇಲೆ ಅವರ ಕುಟುಂಬದಲ್ಲಿ ತರವಾಡಿನ ಮನೆಯಲ್ಲಿ ಒಂದು ಸುದರ್ಶನ ಹೋಮ ಅಂತ ಉಂಟು. ಆ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಹೋಗಬೇಕು. ಹೋಗುವಾಗ ನಾವು ಮದುಮಗಳನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಬೇಕು, ಯಾವ ತೆಂಗಿನಕಾಯಿಯ ಮುಖಾಂತರ. ಆವಾಗ ಸುದರ್ಶನ ಹೋಮದಲ್ಲಿ ಅಲ್ಲಿ ಜ್ಯೋತಿಷ್ಯರಿದ್ದರೆ ಅವಳೇ ಆಗಲಿ ಹೇಳ್ತಾರೆ, ಆ ಮದಿಮ ಮದಿಮಲ್ಲಿ ಬರ್ತದೆ ರೀ, ಸರಿ ಆತನಂತ ಹೇಳುವಂಥ ಶಬ್ದವನ್ನು ಹೇಳಿ ಹೇಳ್ತಾರೆ. ನಮಗೆ ಆಗ ಸರಿಯಾಗಿದೆ ಅಂತ ಆಗ್ತದೆ.
ಇವತ್ತು ನೀವು ಹೇಳೋ ಪ್ರಕಾರ ಇವತ್ತು ಏನು ಬೊಂಬೆಗಳನ್ನು ತಯಾರು ಮಾಡಿ ಆ ಬೊಂಬೆಗಳ ಮೂಲಕ ಮದುವೆ ಮದುವೆ ಮಾಡ್ತೀರಾ, ಆ ಮದುವೆ ಆದ ನಂತರ ಅದನ್ನು ಎಲ್ಲವನ್ನು ಕೂಡ ಆವಾಹನೆ ಮಾಡುವಂಥದ್ದು ತೆಂಗಿನಕಾಯಿಯ ಮೂಲಕ.
ಹೌದೌದು ಹೌದು
ಈ ತೆಂಗಿನಕಾಯಿಯಲ್ಲಿ ಇಂಪಾರ್ಟೆಂಟು. ಸೊ ಈ ತೆಂಗಿನಕಾಯಿಯನ್ನೇ ಮತ್ತೆ ಮುಂದಿನ ದಿನಗಳಲ್ಲಿ ನೀವು ಅದನ್ನು ಕೊಂಡೋಗಬೇಕು, ಅದರಲ್ಲಿ ಆ ಒಂದು ಮೋಕ್ಷ ವಿಮೋಚನೆಯನ್ನು ಕಂಡುಕೊಳ್ಬೇಕು ಅಲ್ವಾ?
ಹೌದು ಹೌದು ಹೌದು.
ಹಾಂ,
ಈ ತೆಂಗಿನಕಾಯಿಗೆ ಆಹ್ವಾನೆಯನ್ನು ಮಾಡಿದೆ. ಯಾಕೆಂದರೆ ಒಂದು ಪ್ರೇತವನ್ನು ಅಥವಾ ಒಂದು ದೈವವನ್ನು ತರುವಂಥ ಸಂಪ್ರದಾಯ ಇದನ್ನು ನಾವು ಮಾಡಿ ಅಭ್ಯಾಸ ಇದ್ದವರು ನಾವು. ಅದನ್ನು ಒಂದು ಮನೆಯಿಂದ ಒಂದು ಮನೆಗೆ ತರಬೇಕಿದ್ದರೆ ದೀಪ ಅಥವಾ ತೆಂಗಿನಕಾಯಿಯಲ್ಲಿ ನಾವು ತರುವುದು ಅಂತ ಲೆಕ್ಕಾಚಾರ. ಈ ಮದುವೆಯಲ್ಲಿ ಕೂಡ, ಪ್ರೇತ ಮದುವೆಯಲ್ಲಿ ಕೂಡ ತೆಂಗಿನಕಾಯಿಯಲ್ಲಿ ಆಹ್ವಾನ ಮಾಡಿ ಮಲಗಿಟ್ಟು ಅವರಿಗೆ ಊಟವನ್ನು ಬಡಿಸಿ ಹಾಲನ್ನು ಕುಡಿಸಿ ಆಮೇಲೆ ಅದನ್ನು ತರವಾಡಿಗೆ ತಗೊಂಡು ಹೋಗುವ ತೆಂಗಿನಕಾಯಿ ಆಹ್ವಾನ ಮಾಡಿದಲ್ಲಿ ಪ್ರೇತ ಖಂಡಿತವಾಗಿ ಅದಕ್ಕೆ ಬಂದಿರ್ತದೆ ಅಂತ ನಂಬಿಕೆ ನಮ್ಮಲ್ಲಿ ಇರ್ತದೆ. ಆ ತರವಾಡಿಗೆ ಹೋದ ತಕ್ಷಣ ಅದು ಗೊತ್ತೂ ಆಗ್ತದೆ, ಸರಿಯಾಗಿ ಸಿಗ್ತದೆ.
ಅದರ ಸೂಚನೆಗಳು ಸಿಗ್ತದೆ. ಅಂದರೆ ಮುಂದಿನ ದಿನಗಳಲ್ಲಿ ಈಗ ಮದುವೆ ಆದ ನಂತರ ನಾವು ಜ್ಯೋತಿಷ್ಯರ ಮುಖ ಅಂದರೆ ದೈವಜ್ಞರ ಮುಖಾಂತರ ಪ್ರಶ್ನಾಚಿಂತನೆ ಇಟ್ಟಾಗ ಅಲ್ಲಿ ಏನು ಒಳ್ಳೆಯದಾಗಿದೆ, ಇದಕ್ಕೆ ಮೋಕ್ಷ ಸಿಕ್ಕಿದೆ ಅನ್ನುವಂಥದ್ದು ಸಂಪೂರ್ಣವಾದಂಥ ಒಂದು ಮಾಹಿತಿ ನಿಮಗೆ ಸಿಗುವಂಥದ್ದು.
ಸತ್ಯ ಸತ್ಯ
ಅದರ ನಂತರದ ಅಂದರೆ ಈಗ ಆ ಸಂಸಾರದಲ್ಲಿ, ಎರಡು ಸಂಸಾರದಲ್ಲಿ ಆಗುವಂಥ ಬದಲಾವಣೆಗಳು ಮತ್ತೆ ಗೊತ್ತಾಗ್ತದ ಅಂತ ಹೇಳುವಂಥದ್ದು.
ಖಂಡಿತ ಗೊತ್ತಾಗ್ತದೆ. ಬದಲಾವಣೆಗಳಂದರೆ ಈಗ ನಾನು ಹೋದಲ್ಲಿ ಈಗ ಮದುವೆ ಮಾಡಿದಲ್ಲಿ ಮೊದಲು ಆ ಸಂಸಾರಕ್ಕೆ ಕೆಲವೊಂದು ತೊಂದರೆಗಳು, ಅಡೆತಡೆ ತೊಂದರೆಗಳು ಆಗಿದೆ. ಒಂದು ಮನೆಯಲ್ಲಿ ಒಂದು ಹೆಂಗಸಿಗೆ ತುಂಬ ತೊಂದರೆ ಆಗಿತ್ತು. ಅವರಿಗೆ ಯಾವ ಯಾವ ಕ್ರಮಗಳನ್ನು ಔಷಧಿಯನ್ನು ಮಾಡಿದರೂ ಅವರಿಗೆ ಗುಣಮುಖ ಆಗಲಿಲ್ಲ, ಅವರು ನಡಿಲಿಕ್ಕೂ ಆಗಲಿ ಆಗಲಿಲ್ಲ, ಅವರಿಗೆ ಕಾಲು ತೊಂದರೆ ಆಗಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಮದುವೆ, ಒಂದು ಹೆಂಗಸಿಗೆ ಮದುವೆ ಆಗಿಲ್ಲ, ಅದನ್ನು ಮಾಡಿದರೆ ಆಗ್ತದೆ ಅಂತ ಹೇಳಿ ನನ್ನಲ್ಲಿ ಹೇಳಿದರು. ನೀವು ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀರಾ ಅಂತ ಕೇಳಿದರು. ಆ ಮ ಕೇಳಿದಾಗ ನಾನು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿ ಹುಡುಗನನ್ನು ಹುಡುಗಿ ಒಂದು ಐದು ದಿವಸದಲ್ಲಿ ಮದುವೆಯನ್ನು ಮಾಡಿಯೂ ಆಯಿತು. ಆ ಮಾಡಿ ಆಗುವಾಗ ಅವರು ಈಗ ನಡೀತಾರೆ, ಅವರು ಚೆನ್ನಾಗಿದ್ದಾರೆ, ಆ ಸಂಸಾರ ಚೆನ್ನಾಗಿದೆ ಅಂತೇಳಿ ನಂಬಿಕೆ ನಮಗೆ ಸಂಪೂರ್ಣವಾಗಿ ಬಂತು ಅದರಲ್ಲಿ.
ಓಕೆ, ಅಂದರೆ ಈ ರೀತಿಯ ಏನು ಅದಕ್ಕೆ ಬೇಕಾದಂಥ ನೀವು ಆ ಮೂಲಾಧಾರಗಳನ್ನು ಇಟ್ಟುಕೊಂಡೇ ಇದನ್ನು ಮಾಡುವಂಥದ್ದು.
ಹಾಂ, ಮಾಡೋದು ಖಂಡಿತವಾಗಿ.
ಓಕೆ, ಇವತ್ತು ಧರ್ಮಪಾಲರು, ನೀವು ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ತೊಡಗಿಸಿಕೊಂಡಿದ್ದೀರಿ, ಒಂದು ಗರಡಿಯ ಮುಕ್ತೇಸರಾಗಿದ್ದೀರಿ. ಬಟ್ ಈ ಒಂದು ಇಂತಹ ಮದುವೆ ಕಾರ್ಯಕ್ರಮ ಮಾಡಬೇಕು ಅಂತಾದರೆ ಇದಕ್ಕೆ ಕೂಡ ನಿಮಗೆ ಒಂದು ಮಾಹಿತಿಗಳು ಅಥವಾ ಇದರ ಒಂದು ಸಂಪ್ರದಾಯ ನೀವು ಹೇಗೆ ಕಲ್ತ್ಕೊಂಡ್ರಿ ಅನ್ನುವಂಥದ್ದು?
ನನ್ನ ಮನೆತನವೇ ಒಂದು ಸಾಂಪ್ರದಾಯಿಕವಾದಂಥ ಮನೆತನ. ನನ್ನ ತಂದೆಯವರಾದ ಅಂತಪ್ಪ ಪೂಜಾರಿಯವರು ದೈವದ ಸೇವೆ, ದೈವದ ಪಾತ್ರಿಯಾಗಿ, ಕೋಟಿ ಚೆನ್ನಯ್ಯರ ಪಾತ್ರಿಯಾಗಿ ಮತ್ತೆ ಮನೆಯಲ್ಲಿ ಮದುವೆ ಸಮಾರಂಭಗಳ ಕೆಲಸವನ್ನೆಲ್ಲ ಮಾಡ್ತಿದ್ದವರು. ನಾನು ಅವರೊಟ್ಟಿಗೆ ಕಲೀಲಿಕ್ಕೆ ಕಷ್ಟ ಆದರೂ ಕೂಡ ದೈವ ಪ್ರೇರೇಪಣೆ ಬೇರೆಯಾಗಿತ್ತು. ನಾನು ನಡೆದಂಥ ದಾರಿಯೇ ಬೇರೆ, ಅವರು ಮಾಡಿದಂಥ ದಾರಿಯೇ ಬೇರೆ. ನಾನು ಬೇರೆ ರೀತಿಯಲ್ಲಿ ಹೋಗಬೇಕಂತ ಇರುವಾಗಲೇ ದೈವ ಪ್ರೇರ ಪ್ರೇರೇಪಣೆಯಿಂದ ನನ್ನನ್ನು ದೈವದ ಸೇವೆಗೆ ನನ್ನನ್ನು ಕರೆಯಿತು. ದೈವ ಆರಾಧನೆಯ ಮೂಲಕ ನಾನು ಬಂದವ. ಮತ್ತು ಮದುವೆ ಸಮಾರಂಭಗಳನ್ನು ಮಾಡುತ್ತಾ ನಾನು ಬಂದೆ ನಿಜ ಜೀವನದ. ಅಷ್ಟಾಗುವಾಗ ಒಂದು ದಿಕ್ಕಿನಲ್ಲಿ ನಮಗೆ ಅಲಿಯ ಕಟ್ಟಿನ ಮದುವೆ ಆಗಬೇಕು ಪ್ರೇತದ ಅಂತ ಆಯಿತು. ನಾನು ಹಿರಿಯರಾದಂಥ ಪುತ್ಯ ತಿಮ್ಮಪ್ಪ ಗೌಡ್ರಲ್ಲಿ ವಿಚಾರಿಸಿಕೊಂಡೆ, ನೀವು ಮದುವೆ ಎಲ್ಲ ಮಾಡಿದ್ದೀರಿ, ಮಕ್ಕಳ ಕಟ್ಟಿನ ಒಂದು ಮದುವೆಯನ್ನು ನೀವು ಮಾಡಿದ್ದೀರಿ, ಅಲಿಯ ಕಟ್ಟಿನದ್ದು ಹೇಗೆ ಅಂತ ಕೇಳುವಾಗ ಅವರು ಹೇಳಿದರು, ಅದು ಏನು ಬೇಡ, ನಿಮಗೆ ಅದು ಗೊತ್ತಾಗ್ತದೆ, ನೀವು ನಾವು ಒಟ್ಟಿಗೆ ಇದ್ದೇವೆಲ್ಲ, ನೀವು ಅದನ್ನು ಮಾಡಿ ಅಂತ ಹೇಳಿದರು. ಆ ಪ್ರೇರೇಪಣೆಯಿಂದ ನನ್ನ ಗುರು ಹಿರಿಯರ ಆಶೀರ್ವಾದದಿಂದ ನಾನು ಈ ಕಾರ್ಯಕ್ರಮವನ್ನು ಮಾಡಿದ್ದೆ. ಅದು ಯಶಸ್ವಿಯಾಯಿತು, ಒಳ್ಳೆಯ ಹೆಸರು ಬಂತು. ಈಗ ಅದು ಒಳ್ಳೆಯ ಹೆಸರಿನಲ್ಲಿ ಇದೆ.
ಓಕೆ, ಎಷ್ಟು ಮದುವೆಗಳನ್ನ ಈ ರೀತಿಯ ಮದುವೆಗಳನ್ನ ಮಾಡಿದ್ರಿ ಅಂತ?
ನಾನೀಗ ಸದ್ಯಕ್ಕೆ ಸುಮಾರು ಮದುವೆಗಳನ್ನು ಮಾಡಿದ್ದೇನೆ. ಮತ್ತು ಸಣ್ಣ ಅದಕ್ಕೆ ಬೇಕಾದ ವರು ವಧು ಮತ್ತು ವರಗಳನ್ನು ಹುಡುಕುತ್ತಾ ಬಂದೆ. ಮತ್ತು ನನ್ನ ವಿಷಯವಾಗಿ ಜಾಹೀರಾತಿನಲ್ಲಿ ಸುಮಾರು ಚರ್ಚೆಯಾಗಿದೆ ಈ ಪ್ರೇತ ಮದುವೆಯ ಬಗ್ಗೆ. ಅದಕ್ಕೆಲ್ಲ ಒಳ್ಳೆಯ ಇದು ಸಿಕ್ಕಿತು ನನಗೆ, ಉಪಯೋಗಗಳು ಬಂತು ನನಗೆ, ಸಹಕಾರ ಸಿಕ್ಕಿತು. ಆಮೇಲೆ ಈ ಮದುವೆಗಳೆಲ್ಲ ಯಶಸ್ವಿಯಾಗಿದೆ. ನಾನು ಮಾಡಿದಂಥ ನಿಜ ಜೀವನದ ಮದುವೆ ಮತ್ತು ಪ್ರೇತ ವಿವಾಹದ ಮದುವೆಯಲ್ಲಿ ಯಶಸ್ವಿಯನ್ನು ಕಂಡಿದ್ದೇನೆ. ನನಗೆ ಸ ಜನರ ಪ್ರೋತ್ಸಾಹ ಬಂತು. ಈಗಾಗಲೇ ಎಷ್ಟೋ ಜನ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ರಿ, ಬಿಡಬೇಡಿ, ಇನ್ನೂ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ನನಗೆ ಭಯಂಕರ ಖುಷಿಯಾಗಿದೆ.
ಇವತ್ತು sullia ದಲ್ಲಿ ನಡೆದಂಥ ಒಂದು ಪ್ರೇತ ವಿವಾಹ ತಾವು ನೋಡ್ತಾ ಇದ್ದೀರಿ. ಇದರ ಬಗ್ಗೆ ಭಾಳ ಸಾಕಷ್ಟು ವಿವರಣೆಗಳನ್ನು ಕೂಡ ಇಲ್ಲಿಯ ಏನು ಅದರ ಒಂದು ಸಂಪ್ರದಾಯವನ್ನು ನಿರ್ವಹಿಸಿದಂಥ ಧರ್ಮಪಾಲರು ನಮ್ಮ ಜೊತೆ ಹಂಚಿಕೊಂಡ್ರು. ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಮದುಮಗ ಮದುಮಗಳು ಎರಡೂ ಜೊತೆಗಳು ಇವೆ. ಸೊ ಈ ಮದು ಮಕ್ಕಳನ್ನು ಯಾವ ರೀತಿಯಾಗಿ ಶೃಂಗಾರ ಮಾಡಲಾಗಿದೆ, ಸೊ ಯಾವ ರೀತಿಯಾಗಿ ಮದುವೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ, ಅದರ ಜೊತೆಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಅದಕ್ಕೆ ಸಂಬಂಧಪಟ್ಟಂಥ ಸಂಬಂಧಿಕರು ಕೂಡ, ಅಂದರೆ ಎರಡೂ ಜೊತೆಯ ಜೋಡಿಯ ಮದುಮಕ್ಕಳ, ಅಂದರೆ ಮದುಮಗಳ ಇರ್ಬೋದು ಮದುಮಗ ಇರ್ಬೋದು, ಈ ಎರಡೂ ಪಾರ್ಟಿಗಳ ಸಂಬಂಧಿಕರು ಕೂಡ ಇಲ್ಲಿ ಬಂದು ಸೇರಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಇಲ್ಲಿ ಇವತ್ತು ಈ ರೀತಿ ಒಂದು ಪ್ರೇತದ ಒಂದು ಆ ಮೂರ್ತಿಯನ್ನು ರಚಿಸಿಕೊಂಡು ಅದಕ್ಕೆ ಆ ಅದರ ಮೂಲಕ ತೆಂಗಿನಕಾಯಿ ಇಟ್ಟಿದ್ದಾರೆ ನೋಡಿ. ಇದು ತೆಂಗಿನಕಾಯಿ ಯಾಕೆ ಅಂತ ಹೇಳಿದರೆ ಈ ಪ್ರೇತದಿಂದ ಆ ಮೂರ್ತಿಯಿಂದ ತೆಂಗಿನಕಾಯಿಗೆ ಆವಾಹನೆ ಮಾಡುವಂಥದ್ದು, ನಂತರದ ದಿನಗಳಲ್ಲಿ ಮೋಕ್ಷಕ್ಕಾಗಿ ಈ ತೆಂಗಿನಕಾಯಿಯನ್ನು ಕೊಂಡೋಗುವಂಥದ್ದು, ದೈವಜ್ಞರ ಬಳಿಗೆ ಇದನ್ನು ಕೊಂಡೋಗಿ ನಂತರ ಅಲ್ಲಿ ಏನೋ ದೈವಜ್ಞರು ಅದಕ್ಕೆ ಸೂಚನೆ ನೀಡ್ತಾರೆ, ಇಲ್ಲಿ ಮಾಡಿದಂಥ ಕಾರ್ಯ ಯಶಸ್ಸಾಗಿದ ಅಥವಾ ಅದಕ್ಕೆ ಮೋಕ್ಷ ಸಿಕ್ಕಿದ ಅನ್ನುವಂಥ ಒಂದು ಆ ಎಲ್ಲ ಸೂಚನೆಗಳು ಕೂಡ ಆ ತೆಂಗಿನಕಾಯಿಯ ಮೂಲ ಸಿಕ್ ಮೂಲಕ ಸಿಗುವಂಥದ್ದು. ಇವತ್ತು ಇಲ್ಲಿ ಮದುಮಗ ಇದ್ದಾರೆ, ಎರಡೂ ಪಾರ್ಟಿಯವರು ಕೂಡ ಎಲ್ಲರೂ ಕೂಡ ಸಮ್ಮುಖದಲ್ಲಿ ಈ ರೀತಿಯ ಒಂದು ಮದುವೆ ಕಾರ್ಯಕ್ರಮ ಏನು ನಮ್ಮ ನಿಜ ಜೀವನದಲ್ಲಿ ಏನು ಮದುವೆ ಮಾಡ್ತೇವೆ ಅದೇ ರೀತಿಯ ಸಂಪ್ರದಾಯವನ್ನು ಇಟ್ಕೊಂಡು ಇವತ್ತು ನಿಶ್ಚಿತಾರ್ಥ ಇರ್ಬೋದು, ಮದರಂಗಿ ಶಾಸ್ತ್ರ ಇರ್ಬೋದು, ನಂತರದ ಮದುವೆಯ ದಿನ ಇರ್ಬೋದು, ಹಾಗೆ ಏನೋ ಆರತಕ್ಷತೆ ಅಂತ ಹೇಳ್ತೇವೆ, ಆರತಕ್ಷತೆಯ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಈಗ ತಾವು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಭೋಜನವನ್ನು ಕೂಡ ಮಾಡ್ತಾ ಇದ್ದಾರೆ. ಆರತಕ್ಷೆಯ ನಂತರ ಇಲ್ಲಿ ಮಾಡುವಂಥ ಬಂದಿರತಕ್ಕಂಥ ಎಲ್ಲ ನೆಂಟರಿಷ್ಟರು ಬಂಧು ಮಿತ್ರರು ಎಲ್ಲರೂ ಕೂಡ ಊಟವನ್ನು ಕೂಡ ಮಾಡಿಕೊಂಡೇ ಹೋಗಬೇಕನ್ನುವಂಥದ್ದು ಇದು ಸಂಪ್ರದಾಯ. ಬನ್ನಿ, ಇವತ್ತು ಈ ಮನೆಯ ಯಜಮಾನರು ಇಲ್ಲಿ ನಮ್ಮ ಜೊತೆ ಇದ್ದಾರೆ.
ರವಿ ರವೀಂದ್ರ ಪೂಜಾರಿ ಅವರು. ಅವರು ಹೇಳ್ತಾರೆ ಇದರ ಬಗ್ಗೆ ಏನು ಅಂತ, ಅಂದರೆ ಯಾಕಾಗಿ ಈ ರೀತಿಯ ಒಂದು ಮದುವೆಯನ್ನು ತಮ್ಮ ಮನೆಯಲ್ಲಿ ಮಾಡಬೇಕಾಗಿ ಬಂತು ಅನ್ನೋದರ ಬಗ್ಗೆ ಅವ್ರ ಹತ್ರ ಕೇಳೋಣ. ಹೇಳಿ ರವೀಣ.
ನಮಗೆ ತುಂಬ ಟೈಮಿಂದ ಸ್ವಲ್ಪ ತೊಂದರೆ ಬರ್ತಾಯಿತ್ತು. ನಾವು ಅದು ಅದು ಏನು ಗೊತ್ತು, ನಮ್ಮ ತಮ್ಮ ಮತ್ತು ತಂಗಿ ನನ್ನ ಬಾಲ್ಯದಲ್ಲಿ ಚಿಕ್ಕದಿರುವಲ್ಲಿ ತೀರೋದ್ರು. ಈಗ ಅವರು ವಯಸ್ಸಿಗೆ ಬಂದಿದ್ದಾರೆ ಅಂತ ನಮಗೆ ತಿಳಿದು ಬಂತು. ನಮಗೆ ಏನಾದರೂ ಕಾರ್ಯ ಹೊರಟ್ರೆ ಅಡಚಣೆ, ಯಾವ ಕೆಲಸ ಆಗುವುದಿಲ್ಲ. ಹಾಗೆ ಎಲ್ಲಿ ಹೋಗಿ ಕೇಳುವಾಗ ನಮ್ಮ ಅಕ್ಕ ತಂಗಿಯರಿಗೆ ಮಕ್ಕಳಿಗೆ ಅವರಿಗೆ ಯಾವಾಗಲೂ ಸೌಖ್ಯ ಇಲ್ಲ, ತೊಂದರೆ ಆಗ ಅವರೆಲ್ಲ ಅಕ್ಕ ತಂಗಿಯಂದಿರು, ನನಗೆ ಎಂಟು ಜನ ಅಕ್ಕ ತಂಗಿಯಂದಿರು, ಅವರು ನಮ್ಮಲ್ಲಿ ಎಲ್ಲರೂ ಬೇಡಿಕೊಂಡರು, ಅಣ್ಣ ಈತವು ಈ ಎಲ್ಲ ನೀವು ಮಾಡಿದಿರಿ, ಅದು ಇದನ್ನು ಕೂಡ ನೀವೊಂದು ಕಾರ್ಯ ಮುಗಿಸಿ. ನಾನು ಸಹ ತುಂಬ ಮದುವೆ ಮಾಡಿದವನು ಅಕ್ಕ ತಂಗಿಯವರನ್ನು, ಹಾಗೆ ಇದು ಸಹ ನಿಮ್ಮ ಇದರಲ್ಲಿ ಒಂದು ಮುಗಿಸಬೇಕು ಮುಗಿಸಿ ಅಂತ ಅವರು ಬೇಡಿಕೊಂಡರು. ಆಗಲೂ ನಾನು ಸ್ವಲ್ಪ ಹಿಂದೆ ಜನ ಅಂದರೆ ಸ್ವಲ್ಪ ನಮ್ಮದೇ ಸಮಸ್ಯೆ ಇತ್ತು. ಆದ ಕಾರಣ ನಾನು ಒಪ್ಪಿ ನಾನು ಭಾವನಲ್ಲಿ ಹೇಳಿದೆ, ಎಲ್ಲರಲ್ಲಿ ಹೇಳಿದೆ ಮಾಡುವ ಏನಾದರೂ. ಆಗ ಅವರು ಹೇಳಿದರು ನಾವು ಇಂಥ ದಿವಸ ಹುಡುಕಿದ. ಆಗ ನಾವೊಂದು ಹುಡುಗಿಗೆ ಒಂದು ಹುಡುಗ ಸಿಕ್ಕಬೇಕಲ್ಲ, ಆ ಆ ಬರೀದು ಹುಡುಗಿ ಸಿಕ್ಕಬೇಕಲ್ಲ, ಇಂಥ ಬರೀದು ಗಂಡು ಸಿಕ್ಕಬೇಕಲ್ಲ. ಆಗ ನಮಗೆ ಹುಡುಕಿ ನಾವು ಒಂದು ಪ್ರಾರ್ಥನೆ ಮಾಡಿದ್ದೇವೆ ಪಾಸನ ಅಪ್ಪಮೂರ್ತಿಗೆ. ಅದು ಇತ್ತೀಚೆಗೆ ನೆಲದ್ದು ಇಲ್ಲಿ ಇತ್ತೀಚೆಗೆ. ಆಗ ಅಲ್ಲಿ ಒಂದು ನೆಲ ಮಾಡಿದ ಕೂಡಲೇ ನಮಗೆ ಎರಡು ತಿಂಗಳಲ್ಲಿ, ಎರಡು ತಿಂಗಳ ಎರಡು ವಾರದಲ್ಲಿ ನಮಗೆ ಗಂಡು ಸಿಕ್ಕಿತು, ಹೆಣ್ಣು ಸಿಕ್ಕಿತು, ನಮಗೆ ಸೆಟ್ಟಾದ ಬರೀ ಸಹ ಸಿಕ್ಕಿತು.
ಒಂದು ವೇಳೆ ಈ ರೀತಿಯ ಒಂದು ಮದುವೆಯನ್ನು ನೀವು ಹಿಂದೆ ಎಲ್ಲಿಯಾದರೂ ನೋಡಿದ್ರ ಅಥವಾ ನಿಮ್ಮ ಅನುಭವದಲ್ಲಿ?
ಇಲ್ಲ ಇಲ್ಲ, ಇಂಥದ್ದು ಜೀವನದಲ್ಲಿ ನಮ್ಮ ಇಂಥ ನೋಡಲಿಲ್ಲ. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ನಾವು ಫಸ್ಟ್
ನೀವು
ಇಲ್ಲ, ನಾನು ನೋಡಿದ್ದು ಇದೇ ಫಸ್ಟ್ ಮಾಡಿದ್ದು, ಇದೆ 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 ಇದೆ.
ಸುವರ್ಣ ತರವಾಡಿನಲ್ಲಿ ಒಂದು ಹನ್ನೆರಡು ಹದಿನಾರು ಕವರ್ನಲ್ಲಿ ಸೇರಿ ಒಂದು ಪ್ರಶ್ನಾ ಚಿಂತನೆ ನಡೆಯಿತು. ಅದರೊಟ್ಟಿಗೆ ಕೆಲವಾರು ಸಮಸ್ಯೆ ದೋಷಗಳು ತೋರಿತು. ಅದೇ ರೀತಿ ನಮ್ಮದೊಂದು ಕವರು ಮಾಣಿಲ ಕವರ್ ಅಂತ, ಅದರಲ್ಲಿ ಒಂದು ಕೆಲವೊಂದು ದೋಷಗಳು ತೋರಿದ ಪ್ರಕಾರ ಅದರಲ್ಲಿ ಚನ್ನಿಯಪ್ಪ ಪೂಜಾರಿ ಅಂತವರು ನಮ್ಮ ಸೋದರ ಮಾವ, ಅವರಿಗೊಂದು ಪ್ರೇತ ವಿವಾಹ ಮಾಡಬೇಕಂತ ತೋಚಿತು.
ಪ್ರೇತ ಚಿಂತನೆ ಮಾಡುವಾಗ ನಮಗೆ ಇದು ಅದಕ್ಕೆ ಮದುವೆ ಆಗಬೇಕು, ಪ್ರೇತ ಅದಕ್ಕೆ ಸಣ್ಣ ಪುಟ್ಟ ದೋಷಗಳು ತೊಂದರೆಗಳೆಲ್ಲ ಆಗ್ತಾಯಿತ್ತು
ಓಕೆ, ಈಗ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದು ಸಂಸಾರದಲ್ಲಿ ಏನಾದರೂ ಅನಾಹುತಗಳು ಅಥವಾ ಘಟನೆಗಳು ನಡೀತಿತ್ತ ಅನ್ನುವಂಥದ್ದು?
ಸಂಸಾರದಲ್ಲಿ. ಅದು ಆಗಿ ಆಗಿರ್ಬೋದು, ನಮಗೆ ಅದು ಗೊತ್ತಾಗಲಿಲ್ಲ. ಮತ್ತು ಆದಷ್ಟು ಚಿಂತನೆ ಮಾಡುವಾಗ ಅದು ಕರೆಕ್ಟ್ ಅದು ಗೊತ್ತಾದು ನಮ್ಮ ತರವಾಡಿನಲ್ಲಿ ಪ್ರಶ್ನೆಯಲ್ಲಿ ಗೊತ್ತಾಗಿದೆ. ಅದಕ್ಕೆ ಈ ನಿರ್ಧಾರ ಈ ಮದುವೆ ಆಗಬೇಕು, ನಮ್ಮ ನಮ್ಮ ಕವರಿಗೆ
ಅಂದರೆ ಏನು ಹೇಳಿದರು ತರವಾಡಲ್ಲಿ?
ಸೋದರ ಮಾವನಿಗೆ ಒಂದು ಮದುವೆ ಆಗಬೇಕು, ಅವರಿಗೆ ಒಂದು ಮದುವೆ ಮಾಡಿ ಅವರಿಗೆ ನಿವೃತ್ತಿ ಮಾಡಬೇಕಂತ ಹೇಳಿದರು.
ಸೋದರಿ ಮಾವನಿಗೆ ಮದುವೆ ಆಗಬೇಕು
ಅದಕ್ಕೆ
ಮೋಕ್ಷಕ್ಕೆ
ಅದಕ್ಕೆ ಮೋಕ್ಷ, ಹ್ಞೂ ಮೋಕ್ಷ, ಪ್ರೇತ ಮೋಕ್ಷ.
ಹಾಂ ಮೋಕ್ಷಕ್ಕೆ, ಪ್ರೇತ ಮೋಕ್ಷಕ್ಕೆ.
ಈ ಹಿಂದೆ ಏನೇ ನಿಮ್ಮ ಇದರಲ್ಲಿ ನಡೆದಿದೆ ಈ ರೀತಿಯ ವಿವಾಹಗಳು, ಪ್ರೇತ ವಿವಾಹ ಅಂತ?
ನಮ್ಮ ಕವರ್ನಲ್ಲಿ ನಡೀಲಿಲ್ಲ, ನಮ್ಮದು ಮಾಣಿಲ ಕವರ್ ಇದರಲ್ಲಿ ನಡೀಲಿಲ್ಲ, ಇಷ್ಟರ ತನಕ ನಡೀಲಿಲ್ಲ.
ತುಂಬ ವರ್ಷ ಆಯಿತು,
ಅಂದರೆ ಇದು ಬಹಳಷ್ಟು ವರ್ಷಗಳಿಂದ ನಿಮಗೆ ತೋರಿಸ್ತಾ ಇತ್ತು ಅಲ್ವಾ?
ತೋರ್ತಾ ಇತ್ತು. ಹೌದು ಹೌದು.
ಈಗ ಕಾಲ ಕೂಡಿ ಬಂದಿದೆ.
ಅದೊಂದು ಯೋಗ, ಅದು ಕಾರಣ ಇವರು ಧರ್ಮಪಾಲ ಇವರು.
ಹೌದು, ಇದು ಸಂತೋಷ ಆಯಿತು, ಖುಷಿ ಆಯಿತು.
ಇವತ್ತು ಏನು ಸಂಬಂಧಗಳು ಅಂದರೆ ಈ ಮದುವೆ ಅನ್ನುವಂಥದ್ದು ಸಂಬಂಧದ ಒಂದು ಬೆಸುಗೆಯನ್ನು ಬೆಸೆಯುವಂಥ ಒಂದು ಕಾರ್ಯ ನಮ್ಮ ಜೀವನದಲ್ಲಿ ಕೂಡ. ಅದೇ ರೀತಿ ಇವತ್ತು ಪ್ರೇತ ವಿವಾಹದಲ್ಲಿ ಕೂಡ ಒಂದು ಸಂಬಂಧಗಳು ಬೆಸೆಯುವ ಹಾಗೆ ಆಗಿದೆ. ಏನು ಮಾಣಿಲದಿಂದ ಬಂದಂಥವರು ಇವತ್ತು ಸುಳ್ಯಕ್ಕೆ ಬಂದಿದ್ದಾರೆ. ಸುಳ್ಯದಲ್ಲಿ ಇವತ್ತು ಇವರ ಬಂಧ ಬೆಸೆದಿದೆ. ಆ ಮೂಲಕ ವಿವಾಹ ಬಂಧನವನ್ನು ಪ್ರೇತಗಳ ಮೂಲಕ ಆ ಜೋಡಣೆ ಮಾಡಿಕೊಂಡಿದ್ದಾರೆ. ಏನೇ ಇರಲಿ, ಇವರು ಮಾಡಿದಂಥ ಕಾರ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಸಂಸಾರಕ್ಕೆ ಕೂಡ ಒಳ್ಳೆಯದಾಗಲಿ ಅನ್ನುವಂಥದ್ದು ಕೂಡ ನಮ್ಮ ಅಪೇಕ್ಷೆ. ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ಶಿವಪ್ರಸಾದ್ ಆಲೇಟಿ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.